ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರಾಮಾಚಾರ್ಯ ಬಾಳಲ್ಲಿ ಹೊಸ ಹುಡುಗಿ ಆಗಮನ, ಹೊಸ ಹುಡುಗಿ ಎಂಟ್ರಿ ಒಂದಾಗೆ ಈ ಕಡೆ ಕಿಟ್ಟಿ ರುಕ್ಕು ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ. ರುಕ್ಕುವನ ಬಂಡವಾಳ ಮನೆಯವ್ರ ಮುಂದೆ ಬಟ್ಟ ಬಯಲ್ ಮಾಡೇ ಬಿಟ್ಟ ಕಿಟ್ಟಿ. ಹಾಗಿದ್ರೆ ಏನಾಯ್ತು, ಏನ್ ಕತೆ? ಚಾರುಗೆ ಹೊಸದಾಗಿ ಫೈಟ್ ಕೊಡ್ತಿರೋ ಆ ಹುಡುಗಿ ಯಾರಪ್ಪ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಅನ್ಕೊಂಡಾಗೆ ಯಾವುದೋ ಆಗ್ತಾನೆ ಇಲ್ಲ ಕಂಡ್ರೆ ಕತೆಗೆ ಮಹಾ ಟ್ವಿಸ್ಟ್ ಸಿಗ್ತದೆ. ಈ ಕಡೆ ರುಕ್ಕು ಏನು ಅನ್ನೋದೇ ಕಿಟ್ಟಿಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ವಿ, ಆದ್ರೆ ರುಕ್ಕುಗೆ ಏನು ಅನ್ನೋದು ಕಿಟ್ಟಿಗೆ ತುಂಬಾ ಚೆನ್ನಾಗಿ ಗೊತ್ತದೆ. ನಾವು ಹೇಳ್ದಾಗೆ ಅಂದು ಅಣ್ಣ ತಮ್ಮದಿರ ನಡುವೆ ಜಗಳ ನಡೀಲಿಲ್ಲ. ಅಲ್ಲಿ ತನ್ನ ಹೆಂಡತಿ ಏನು ಅನ್ನೋದನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ ಕಿಟ್ಟೆ. ಅದೇ ಕಾರಣಕ್ಕೋಸ್ಕರನೇ ಇಂದು ಕಿಟ್ಟಿಗೆ ಯಾವಾಗ ರುಕ್ಕು ಮನೆ ಹೊಡೆಯೋ ಕೆಲಸಕ್ಕೆ ಮುಂದಾದ್ಲೋ ಅಂದೇ ಡಿಸೈಡ್ ಮಾಡ್ಕೊಂಡು ಯಾವುದೇ ಕಾರಣಕ್ಕೂ ಈ ರುಕ್ಕುನ ಈ ಮನೇಲಿ ಇರಿಸಬಾರ್ದು ಅಂತ. ಅದೇ ಕಾರಣಕ್ಕೋಸ್ಕರ ಮನೆ ಬಿಟ್ಟು ಹೋಗೋ ನಿರ್ಧಾರ ಕೂಡ ಮಾಡಿದ್ರು. ಇಡೀ ಮನೆ ಎಲ್ಲರೂ ಕೂಡ ಇದನ್ನ ತಡೆಯೋಕ್ ನೋಡಿದ್ರು ಕೂಡ ಕಿಟ್ಟಿ ಯಾವುದೇ ಕಾರಣಕ್ಕೂ ಕೂಡ ರುಕ್ಕುನ ಕರ್ಕೊಂಡು ಹೋಗದೆ ಇರೋದಿಲ್ಲ, ಅವಳನ್ನ ಪುಣೆ ಕರ್ಕೊಂಡು ಹೋಗ್ತೀನಿ, ಅವಳು ಬದಲಾಗ್ತಿದ್ದಾಗೆ ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಕೂಡ ಹೇಳಿದ್ರು. ಆದ್ರೆ ಇಲ್ಲಿ ಜಾನಕಿ ಅಮ್ಮನ ಹತ್ರ ರುಕ್ಕು ಬಂದಿದ್ದೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ಏನೋ ತಪ್ಪಾಗೋಯ್ತು, ದಯವಿಟ್ಟು ನಾನು ಅಂಥದ್ದು ಏನ್ ಮಾಡಿದ್ದೀನಿ ಕಿಟ್ಟಿ, ವೈಶಾಖ ಅಕ್ಕಂತರ ಯಾರನ್ನಾರು ಕೊಲೆ ಮಾಡೋ ಪ್ರಯತ್ನ ಮಾಡಿದ್ದೀನಿ, ಜೈಲಿಗೆ ಹೋಗಿದ್ದೀನ, ನಾ ಅವ್ರಿಗೆ ಕ್ಷಮೆ ಇದೆ ಅಂದಮೇಲೆ ಸಾಯ್ಸಕ್ ಹೋದವ್ರಿಗೆ ನನ್ಗೆ ಕ್ಷಮೆ ಇಲ್ಲ ಅಂತ ಕೇಳ್ತಿದ್ದಾಗ ಈ ಕಡೆ ಕಿಟ್ಟಿ ನಾಟಕ ಆಡ್ಬೇಡಮ್ಮ, ನೀನೇನು ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತದೆ, ಇವಳು ಈ ಮನೆಗೆ ಬಂದಿರೋದು ಸುಮ್ಮನೆ ಅಲ್ಲ ಅಂತ ಹೇಳ್ತಿದ್ದಾರೆ ಕಿಟ್ಟಿ. ಅಯ್ಯೋ ಬಿಟ್ಬಿಡಪ್ಪ, ನಾವು ಅವಳಿಗೆ ಬುದ್ಧಿ ಹೇಳ್ತೀವಿ, ಸರಿ ಹೋಗ್ತಾಳೆ, ಏನೋ ಗೊತ್ತಿಲ್ಲದೆ ತಿಳಿದು ತಿಳಿದು ಒಂದು ಸಣ್ಣ ತಪ್ಪು ಮಾಡಿಬಿಟ್ಟಿದ್ದಾಳೆ, ಅದಕ್ಕೋಸ್ಕರ ಯಾಕೆ ಅವಳಿಗೆ ಇಂಥ ದೊಡ್ಡ ಶಿಕ್ಷೆ ಕೊಡ್ತೀಯ, ಮನೆಯಾದ್ಮೇಲೆ ಇದೆಲ್ಲ ಬರುತ್ತೆ ಹೋಗುತ್ತೆ ಅಲ್ವಾ, ಎಲ್ಲ ಕೂಡ ಜೊತೆಯಾಗಿರೋಣ ಅಂತ ಜಾನಕಿ ಅಮ್ಮ, ಚಾರು, ವೈಶಾಖ ಎಲ್ಲ ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ಕಿಟ್ಟಿ ಮಾಡ್ತಾರ ನೋಡ್ತೀಯಾನೆ, ಇದು ಕಣೆ ಒಗ್ಗಟ್ಟಿನ ಕುಟುಂಬ ಅಂದ್ರೆ, ಇಂಥ ಕುಟುಂಬದಲ್ಲಿ ಇರೋ ಯೋಗ್ಯತೆ ಇಲ್ವಲ್ಲ, ಇಂಥ ಕುಟುಂಬನೇ ಹೊಡಿಬೇಕು ಅಂತ ಅನ್ಕೊಂಡಿಲ್ಲ ನಿನ್ ಜನ್ಮಕ್ಕೆ ಅಂತ ಹೇಳಿ ಬೈತಾರೆ. ಜೊತೆಗೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಇವಳು ನಿಜ ಮುಖ ಏನು ಅಂತ, ನೀವೆಲ್ಲ ಏನ್ ಅನ್ಕೊಂಡಿದ್ರ, ಇವಳು ಈ ಮನೆಗೆ ಬೆಳಗೋಗ್ ಬಂದ್ಲು ಅಂತ ಅನ್ಕೊಂಡಿದ್ರ? ಖಂಡಿತ ಇಲ್ಲ, ಇವಳು ಚಾರು ಅದಕ್ಕೆ ನಾವು ಮುಗ್ಸೋಕ್ ಬಂದಿದ್ದು, ಅದೇ ಕಾರಣಕ್ಕೋಸ್ಕರ ಇವಳು ಈ ಮನೆಗೆ ಎಂಟ್ರಿ ಕೊಟ್ಟಿದ್ದು ಅಂತದಾಗೆ ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಈ ಕಡೆ ಚಾರು ಅದಕ್ಕೆ ನಾ ಸಾಯಿಸೋಕ್ ಬಂದವಳು ಇವಳು ಅಂತಿದ್ದಾಗೆ ರುಕ್ಕುಗೆ ದೊಡ್ಡ ಶಾಕ್ ಆಗುತ್ತೆ. ಹಾಗಿದ್ರೆ ನನ್ನ ಗಂಡ ಕಿಟ್ಟಿಗೆ ನನ್ನ ಮುಖ ಏನು ಅನ್ನೋದು ಗೊತ್ತಾಯ್ತಾ, ನಾನು ಯಾಕೆ ಮನೆಗೆ ಬಂದೆ ಅನ್ನೋದು ಗೊತ್ತಾಗೋಯ್ತಾ ಅಂತ ಎಲ್ಲರೂ ಶಾಕ್ ಆಗ್ತಾರೆ. ನೀವೇನು ಶಾಕ್ ಆಗ್ಬೇಡಿ, ಇಂಥ ಹುಳುಗಳು ಇಂಥ ಮನೇಲಿ ಇರಬಾರ್ದು, ಇಂಥ ಮನೇಲಿ ಇಂಥ ಹುಳುಗಳು ಇದ್ರೆ ಖಂಡಿತ ಈ ಮನೆ ಒಡೆದೋಗ್ಬಿಡತ್ತೆ, ಖಂಡಿತ ಸರ್ವನಾಶ ಆಗ್ಬಿಡತ್ತೆ, ಅದೇ ಕಾರಣಕ್ಕೆ ಇವಳನ್ನ ಕರ್ಕೊಂಡು ಹೋಗ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ನೋಡು ಇವಾಗ ಬರ್ತೀಯಾ, ನಾನು ನಿನ್ ಜೊತೆ ಬರ್ತೀನಿ, ನೀನ್ ಬರೋದಿಲ್ವಾ ನಿನ್ನನ್ನು ಮಾತ್ರ ಇಲ್ಲಿಂದ ಹೊರಗಡೆ ಕಳಿಸ್ತೀನಿ, ಏನ್ ಮಾಡ್ತೀಯ ತೀರ್ಮಾನ ಮಾಡು ಅಂತ ಹೇಳ್ತಿದ್ದಾಗೆ ರುಕ್ಕು ಸೈಲೆಂಟ್ ಆಗ್ತಾನೆ. ಫೈನಲಿ ಯಾರೇ ಎಷ್ಟೇ ಹೇಳಿದ್ರು ಕೂಡ ಇಂಥವ್ರನ್ನ ಈ ಮನೇಲಿ ಇರಿಸಬಾರ್ದು ಅಂತ ಹೇಳಿದೆ ಕಿಟ್ಟಿ ಲಗೇಜ್ ಸಮೇತ ಹೆಂಡತಿ ಕರ್ಕೊಂಡು ಮನೆಯಿಂದ ಹೊರಟೆ ಬಿಡ್ತಾರೆ. ನಂತರ ಏನಪ್ಪಾ ಇದು ನಮ್ಮ ಮನೇಲಿ ಈ ರೀತಿ ಎಲ್ಲ ಆಗೋಯ್ತಲ್ಲ ಅಂತ ಕೈ ತಲೆ ಮೇಲೆ ಕೈ ಹಾಕೊಂಡು ಜಾನಕಿ ಅಮ್ಮ ಕುತ್ಕೊಂಡಿದ್ರೆ ಈ ಕಡೆ ರಾಮಾಚಾರಿ, ಅಮ್ಮ ಯಾಕಮ್ಮ ಯೋಚನೆ ಮಾಡ್ತಾ ಇದೆಯಾ, ದಯವಿಟ್ಟು ಈ ರೀತಿ ಎಲ್ಲ ಯೋಚನೆ ಮಾಡ್ಬೇಡ ಅಮ್ಮ, ಅಪ್ಪಂಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಅವ್ರಿಗೆ ಬೇಜಾರಾಗತ್ತಲ್ವಾ, ಇಲ್ಲಿ ಕಿಟ್ಟಿ ಯಾಕೆ ಕರ್ಕೊಂಡು ಹೋಗಿದ್ದೆ ಹೇಳು, ಮನೆಗೆ ವಾಪಸ್ ಬರ್ ಕರ್ಕೊಂಡು ಬರೋದಿಲ್ಲ ಅಂತ ಹೋಗಿಲ್ಲ ಅಲ್ವಾ, ಅವ್ರಿಗೆ ಬುದ್ಧಿ ಕಲಿಸಿ ವಾಪಸ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ರಲ್ವಾ, ನಿಜವಾಗ್ಲೂ ಅಲ್ವಾ ಒಳ್ಳೇದೇ ತಾನೆ, ಒಳ್ಳೆ ಮನಸ್ಸುಗಳೆಲ್ಲ ಜೊತೆಲಿದ್ದಾಗ ಚೆನ್ನಾಗಿರತ್ತಲ್ವಾ. ಈ ಕಡೆ ರುಕ್ಕು ಬೇರೆ ಒಂದು ಮನಸ್ಥಿತಿಲಿದ್ದಾಳೆ ಅಂತ ಅವಳಿಗೆ ಬುದ್ಧಿ ಹೇಳಿ ಬುದ್ಧಿ ಕಲಿಸಿ ವಾಪಸ್ ಕರ್ಕೊಂಡು ಬರ್ತೀನಿ ಅಂದಿದ್ದಾನೆ. ಖಂಡಿತ ವಾಪಸ್ ಕರ್ಕೊಂಡು ಬರ್ತಾನೆ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿದ್ಯಮ್ಮ, ದಯವಿಟ್ಟು ಸಮಾಧಾನ ಮಾಡ್ಕೊ ಅಂತ ಹೇಳಿ ಇಲ್ಲಿ ರಾಮಾಚಾರಿ ಅಮ್ಮಂಗೆ ಸಮಾಧಾನ ಮಾಡ್ತಾರೆ. ತದನಂತರ ಅವರೇ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಈ ಕಡೆ ಚಾರು ಬಂದಿದೆ, ಏನ್ ಯೋಚನೆ ಮಾಡ್ತಿದ್ಯಾ ರಾಮಾಚಾರಿ ಅಂದಾಗ ನಾನೇನೋ ಅಮ್ಮಂಗೆ ಪಾಪ ಸಮಾಧಾನ ಹೇಳ್ಬಿಟ್ಟೆ, ಆದ್ರೆ ನಿಜವಾಗ್ಲೂ ಕೂಡ ನನಗೆ ಗಾಬರಿ ಆಗೋಯ್ತು. ಕಿಟ್ಟಿ ರುಕ್ಕು ಬಗ್ಗೆ ಹೇಳಿದಾಗ ಆಕೆ ಬಂದಿರೋದು ನಿನ್ ಮೇಲೆ ಸೇಟ್ ತೀರಿಸ್ಕೊಳ್ಳೋಕೆ ಅಂತ ನಿಜವಾಗ್ಲೂ ನನಗೆ ಗಾಬರಿ ಆಯ್ತು ಅಂದಾಗ ಅಯ್ಯೋ ಪರವಾಗಿಲ್ಲ ಬಿಡು ರಾಮಾಚಾರಿ ಅಂದಾಗ ನಾವೇ ಅಲ್ವಾ ಅವ್ರನ್ನ ಒಂದ್ ಮಾಡಬೇಕು ಅಂತೆಲ್ಲ ಅನ್ಕೊಂಡಿದ್ದು, ಆದ್ರೆ ಎಂಥದ್ದೆಲ್ಲ ನಡೆದೋಯ್ತು ನೋಡು, ಎಂಥ ಮನಸ್ಥಿತಿಲಿದ್ರು ನಿಮ್ಗೇನು ಹೆಚ್ಚು ಕಡಿಮೆ ಆಗಿಲ್ವಲ್ಲ, ನಿಜವಾಗ್ಲೂ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರೆ ಏನು ಕತೆ ಅಂತ ಯೋಚನೆ ಮಾಡ್ತಿದ್ದೆ ಅಂದಾಗ ಏನೂ ಆಗಿಲ್ಲ ಅಲ್ಲ ರಾಮಾಚಾರಿ, ಅದಕ್ಕೆ ಯಾಕೆ ಈ ರೀತಿ ಯೋಚನೆ ಮಾಡ್ತಿದ್ಯಾ, ಸುಮ್ಮನಿರು ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ. ನೀವೇನೋ ಸಮಾಧಾನ ಮಾಡ್ತೀರಾ ಕಣ್ರಿ, ಆದ್ರೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ ಕಿಟ್ಟಿಯ ರೀತಿ ಮಾತಾಡಿದಾಗ ಅಂದಾಗ ಅಯ್ಯೋ ಎಲ್ಲ ಸರಿ ಹೋಗುತ್ತೆ, ಏನೋ ಕೆಟ್ಟ ಮನಸ್ಥಿತಿ ಆ ರೀತಿ ಮಾಡಿರುತ್ತೆ, ನೀನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಆರಾಮಾಗಿರು ರಾಮಾಚಾರಿ ಅಂತ ಹೇಳಿ ಇಲ್ಲಿ ಚಾರು ಗಂಡನ್ನ ಸಮಾಧಾನ ಮಾಡ್ತಾರೆ. ಅತ್ತ ಕಡೆ ಮಗ ಅಮ್ಮನ್ ಸಮಾಧಾನ ಮಾಡಿದ್ರೆ ಇಲ್ಲಿ ರಾಮಾಚಾರಿನ ಹೆಂಡತಿ ಚಾರು ಸಮಾಧಾನ ಮಾಡ್ತಿದ್ದಾಳೆ. ಆದ್ರೆ ಈ ಒಂದು ಕತೆಗೆ ಭಾರಿ ಟ್ವಿಸ್ಟ್ ಸಿಗ್ತದೆ. Because ಬೇರೊಂದು ಮನೆಯ ಹುಡುಗಿ ಎಂಟ್ರಿ ಆಗ್ತಿದ್ದಾರೆ. ಚಾರು ತರನೇ ಹಠ ಮಾರಿ ಅನ್ಕೊಂಡಿದ್ದು ಆಗ್ಲೇಬೇಕು, ಅನ್ಕೊಂಡಿದ್ದು ಸಿಗ್ಲೇಬೇಕು. ಮುದ್ದಾಗಿ ಬೆಳೆದಿರೋ ಹುಡುಗಿ ಕೋಪ ಬಂದಿದೆ, ಫುಲ್ ಸಿಟ್ ಮಾಡ್ಕೊಂಡಿದ್ದಾಳೆ, ರೂಮನ್ ಲಾಕ್ ಹಾಕೊಂಡಿದ್ದಾಳೆ. ಹೊರಗಡೆಯಿಂದ ಅಪ್ಪ ಅಮ್ಮ ಎಲ್ಲರೂ ಕೂಡ, ಮಾವನ್ ಮಗ ಎಲ್ಲರೂ ಕೂಡ ಡೋರ್ ಓಪನ್ ಮಾಡು ಅಂತ ಹೇಳ್ತಾ ಇದ್ರು. ಆಕೆ ಡೋರ್ ಓಪನ್ ಮಾಡ್ತಾ ಇಲ್ಲ, ಇಡೀ ರೂಮನ್ನ ಮೆಸಪ್ ಮಾಡ್ತಿದ್ದಾಳೆ. ಸಿಕ್ ಸಿಕ್ಕದನ್ನೆಲ್ಲ ಬಿಸಾಡಿ ಹೊಡೆದು ಚೂರ್ ಚೂರ್ ಪೀಸ್ ಪೀಸ್ ಮಾಡ್ತಿದ್ದಾಳೆ. ನಿಜವಾಗ್ಲೂ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ದಯವಿಟ್ಟು ಓಪನ್ ಮಾಡಮ್ಮ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲ, ನಾನು ಮಾಡೋದಿಲ್ಲ ಅಂತ ಹಠ ಮಾಡ್ತಿದ್ದಾಳೆ. ಯಾಕಪ್ಪ ಅಂತ ಅನ್ಕೊಂಡ್ರೆ ಜಸ್ಟ್ ಒಂದು ಗೊಂಬೆಗೋಸ್ಕರ ಕಣ್ರಿ. ಆಕೆ ಇಷ್ಟಪಟ್ಟಿರೋ ಗೊಂಬೆನ ಅಪ್ಪ ಅಮ್ಮನ ಕೈಲಿ ತೆಕ್ಕೊಡಕ್ಕಾಗಿಲ್ಲ. ತೆಕ್ಕೊಡಕ್ಕಾಗಿಲ್ಲ ಅಂದ್ರೆ ಬಡತನ ಅಲ್ಲ, ತುಂಬಾನೇ ಆಗರ್ಭ ಶ್ರೀಮಂತರು. ಆದ್ರೆ ಯಾರೋ ಒಂದು ಬೊಂಬೆನ ಪರ್ಚೇಸ್ ಮಾಡ್ಬಿಟ್ಟಿದ್ದಾರೆ. ಹಾಗಾಗಿ ಅವಳು ಇಷ್ಟಪಟ್ಟಿದ್ದ ಬೊಂಬೆ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಇಡೀ ರೂಮನ್ನ ಮೆಸಪ್ ಮಾಡಿ ಎಲ್ಲವನ್ನ ಕೂಡ ಪೀಸ್ ಪೀಸ್ ಮಾಡ್ತಿದ್ದಾಳೆ. ನನ್ ಇಷ್ಟಪಟ್ಟಿದ್ದ ಗೊಂಬೆನೇ ನಿಮ್ಮಿಂದ ತಕ್ಕೊಡಕ್ಕಾಗಿಲ್ಲ, ನಾನಂತೂ ಖಂಡಿತ ಸುಮ್ಮನಿರುವುದಿಲ್ಲ, ಗೊಂಬೆ ಸಿಕ್ಕಿಲ್ಲ ಅಂದ್ರೆ ನಾನು ಸುಮ್ಮನಿರುವುದಿಲ್ಲ, ನಾನು ಅನ್ಕೊಂಡಿದ್ದಂಗೆ ಸಿಗ್ಲೇಬೇಕು, ನಾನು ಏನು ಇಷ್ಟಪಡ್ತೀನೋ ಅದು ನನ್ನ ಹತ್ರ ಬರಲೇಬೇಕು, ಇಲ್ಲಾಂದ್ರೆ ನಾನು ಸತ್ತೋಗ್ಬಿಡ್ತೀನಿ ಹಾಗೆ ಹೀಗೆ ಅಂತಿದ್ರೆ ಇಲ್ಲಮ್ಮ ನಿನ್ ಬೊಂಬೆ ಸಿಕ್ತು, ಏನು ಯೋಚನೆ ಮಾಡಬೇಡ, ಹೊರಗಡೆ ಬಾ ಅಂತ ಹೇಳ್ಬಿಡ್ತಾರೆ ಅಪ್ಪ. ಏನಿದು ಸಿಕ್ಕಿಲ್ಲ ಅಂದ್ರೆ ಹೇಗೆ ಹ್ಯಾಂಡಲ್ ಮಾಡ್ತೀರಾ ಅವಳನ್ನ ಅಂದಾಗ ಮೊದಲು ಇಲ್ಲಿಂದ ತಪ್ಪಿಸ್ಕೋಬೇಕಾಗಿದೆ, ನನ್ನ ಮಗಳು ಹೊರಗಡೆ ಬರಬೇಕು ಅಷ್ಟೇ ಅಂತ ಹೇಳಿ ಅವ್ರ ಜೊತೆ ಇದ್ದಂಥ ಹುಡುಗನ್ನ ಕಳಿಸೇ ಬಿಡ್ತಾರೆ ಗೊಂಬೆನ ತಗೊಂಬ ಅಂತ. ಒಂದು ಗೊಂಬೆನ ಯಾವುದೋ ಒಬ್ಬ ಲವರ್ ಪರ್ಚೇಸ್ ಮಾಡಿದ್ದಾರೆ. ಆ ಲವರ್ ತನ್ನ ಲವರ್ಗೆ ಆ ಒಂದು ಬೊಂಬೆನ ಗಿಫ್ಟ್ ಕೊಡ್ತದಾನೆ. ಗಿಫ್ಟ್ ಕೊಡ್ತದಾಗೆ ಅಲ್ಲಿ ಆ ಹುಡುಗಿ ಮಾವ ಎಂಟ್ರಿ ಕೊಡ್ತಾರೆ. ಅದು ನನಗೆ ಬೇಕು ದುಡ್ಡು ತಗೋ ಅಂತ ಹೇಳ್ತಿದ್ದಾರೆ. ಇಲ್ಲ, ನನ್ನ ಪ್ರೀತಿಗೋಸ್ಕರ ತಗೊಂಡ್ ಬಂದಿದ್ದು ಕೊಡಲ್ಲ ಅಂತಿದ್ದಾಗ ತನ್ನ ಮಾವಂಗೆ ಈ ರೀತಿ ಕೊಡ್ತಾ ಇಲ್ಲ ಅಂತ ಹೇಳಿದಾಗ ಅವನ ಕತೆನೇ ಮುಗಿಸ್ಬಿಡುವ ಅಂತ ಹುಡುಗಿ ತಂದೆ ಹೇಳ್ತಾರೆ. ಈಗ ನಿನ್ನ ಕತೆ ಮುಗಿಯತ್ತೆ, ಇಲ್ಲಾಂದ್ರೆ ದುಡ್ಡು ತಗೊಂಡು ಗೊಂಬೆ ಕೊಡ್ತೀವಿ ಅಂತಿದ್ದಾಗೆ ಜೀವ ಉಳಿದ್ರೆ ಸಾಕು ಅಂತ ಹೇಳಿ ಫೈನಲಿ ಅವು ಗೊಂಬೆ ಕೊಟ್ಟು ಹೋಗೇ ಬಿಡ್ತಾರೆ. ಫೈನಲಿ ಗೊಂಬೆ ತಗೊಂಡು ಬಂದೇ ಬಿಡ್ತಾರೆ. ಏನ್ ಪಾಪ ಎಲ್ಲಿ ಆ ಗೊಂಬೆ ಅಂದಾಗ ಖಂಡಿತವಾಗ್ಲೂ ಸಿಗುತ್ತಮ್ಮ, ನನ್ನ ಮೇಲೆ ಆಣೆ ಅಂದಾಗ ನೀವ್ ಯಾಕೆ ನಿಮ್ಮ ಮೇಲೆ ಆಣೆ ಹಾಕೋತಾ ಇದ್ದೀರಾ, ನನ್ನ ಮೇಲೆ ಆಣೆ ಹಾಕಿ ಸಿಗುತ್ತೋ ಇಲ್ವೋ ಅಂತ ಹೇಳಿ ಅಂದಾಗ ಅಯ್ಯೋ ಮಗಳೇ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದು ನನಗಾಗ್ಲಿ, ನಿನ್ಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗ್ಬಾರ್ದಮ್ಮ, ಅದಕ್ಕೋಸ್ಕರ ನನ್ನ ಮೇಲೆ ಪ್ರಮಾಣ ಮಾಡ್ಕೊಂಡಿದ್ದು ಅಂದಾಗ ಅದೆಲ್ಲ ನನಗೆ ಗೊತ್ತಿಲ್ಲ, ನನ್ಗೆ ಗೊಂಬೆ ಬೇಕೇ ಬೇಕು ಅಂತ ಹೇಳುವಷ್ಟರಲ್ಲಿ ಗೊಂಬೆ ಬಂದೇ ಬಿಡುತ್ತೆ. ಗೊಂಬೆ ನೋಡಿದಾಗೆ ಖುಷಿ ಆಗ್ಬಿಡ್ತಾಳೆ. ನೋಡಿದ್ಯಮ್ಮ, ನಿನ್ ಗೊಂಬೆ ಸಿಕ್ಕೇ ಬಿಡ್ತು ನೋಡು ಮಗಳ, ಏನೇ ಆಗಲಿ ನಿನ್ನ ಅಪ್ಪ ಅಮ್ಮ ನಮ್ಮನೇನಾದ್ರು ಸಾಯಿಸ್ಬಿಡು, ಇವನ್ನ ಹೊಡೆದಾಕ್ಬಿಡು, ಯಾವ ಸಾಮಾನಾದ್ರೂ ಹೊಡೆದಾಕು, ಮನೇನೇ ಸುಟ್ಟಾಕ್ಬಿಡು, ಆದರೆ ಯಾವುದೇ ಕಾರಣಕ್ಕೂ ಮಗಳೇ ನೀನೇನು ಮಾಡ್ಕೋಬೇಡಕ್ಕಂತ. ನಿಜವಾಗ್ಲೂ ನನ್ನ ಜನ್ಮ ಎಷ್ಟೋ ವರ್ಷಗಳಿಂದ ನನ್ನಮ್ಮ ಜನ್ಮ ಕೊಟ್ಟಿರಬಹುದು, ಆದರೆ ತಂದೆ ಸ್ಥಾನ ಕೊಟ್ಟಿದ್ದು ನೀನಲ್ವಾ ಮಗಳ, ನೀನು ಚೆನ್ನಾಗಿರ್ಬೇಕು ಅಷ್ಟೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಖಂಡಿತ ಪಪ್ಪ ಅಂತ ಹೇಳಿ ಮಾತು ಕೊಟ್ಟು ಮಗಳು ಹೋದ್ರೆ ಮಗಳು ಮಾತನ್ನೇ ಮುರಿತಾಳೆ ಅಂತ ಸೋದ್ರ ಮಾವನ್ ಮಗ ಕೂಡ ಹೇಳ್ತಿದ್ದಾರೆ. Because ಆಕೆ ತುಂಬಾನೇ ಹಠ ಮಾರಿ ಅನ್ಕೊಂಡಿದ್ದು ಬೇಕೇ ಬೇಕು, ಬಟ್ ಅದಕ್ಕೆ ಸಾಥ್ ಕೊಟ್ಟಂತ ಅಪ್ಪ. ಇತ್ತ ಕಡೆ ರಾಮಾಚಾರಿ ಮತ್ತೆ ಚಾರು ಇಬ್ರು ಕೂಡ ತುಂಬಾನೇ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಅದಕ್ಕೆ ಮುರಾರಿ ಕೂಡ ಅಡ್ಡಿ ಬರ್ತಿದ್ದಾರೆ. ಮತ್ತೆ ಚಾರು ಮತ್ತೆ ರಾಮಾಚಾರಿ ಇಬ್ರು ಕೂಡ ಇಲ್ಲಿ ಮುರಾರಿ ಕೈಗೆ ಸಿಕ್ ಬೀಳ್ತಿದ್ದಾರೆ. ಈ ಕಡೆ ಮುರಾರಿ ಕೂಡ ಮನೆಯವರು ಎಲ್ಲರೂ ಮುಂದೆ ಇಲ್ಲಿ ಚಾರು ಮತ್ತೆ ಚಾರಿ ಇಬ್ರು ಕೂಡ ಜುಟಾಟ ಆಡ್ತಿದ್ರು ಅಂತೆಲ್ಲ ಹೇಳ್ತಿದ್ದಾಗೆ ಇಬ್ರು ಕೂಡ ನಾಚಿಕೆ ಪಡ್ಕೋತಿದ್ದಾರೆ. ಆ ಕಡೆ ವೈಶಾಖ ಮತ್ತೆ ಇಲ್ಲಿ ಜಾನಕಿ ಅಮ್ಮ ಕೂಡ ಮೊದಲು ಇಲ್ಲಿ ಮುರಾರಿನ ಮದ್ವೆ ಮಾಡಬೇಕು ಅಂತ ಅನ್ಕೋತಿದ್ದಾಗೆ ಈ ಕಡೆ ಇಲ್ಲಪ್ಪ ನಾನು ಯಾವಾಗಲೂ ಬ್ರಹ್ಮಚಾರಿ ಆಗಿರ್ತೀನಿ ಅಂತಾನೆ ಹೇಳ್ತಿದ್ದಾರೆ. ಹಾಗಿದ್ರೆ ಆ ಹುಡುಗಿಗೂ ಇಲ್ಲಿ ಚಾರು ಚಾರಿಗೂ ಏನ್ ಸಂಬಂಧ ಅಂತ ಅನ್ಕೊಂಡ್ರೆ ಖಂಡಿತ ಹುಡುಗಿ ರಾಮಾಚಾರಿನ ಇಷ್ಟಪಡ್ತಾಳೆ. ರಾಮಾಚಾರಿನ ಇಷ್ಟಪಟ್ಟ ಮೇಲೆ ರಾಮಾಚಾರಿ ಬೇಕೇ ಬೇಕು, ಒಂದು ಗೊಂಬೆನೇ ಬೇಕು ಅಂದಮೇಲೆ ಅದು ಬೇಕು ಅಂತಕ್ಕಂಥ ಹಠಮಾರಿ ಇದ್ಮೇಲೆ ಅದಕ್ಕೆ ಸಪೋರ್ಟ್ ಕೊಡೋ ಅಪ್ಪ ಇದ್ಮೇಲೆ ಖಂಡಿತ ಚಾರು ಬಾಳಲ್ಲಿ ಬಿರುಗಾಳಿ ಹೇಳೋದಂತೂ ಶತಸಿದ್ಧ. ರಾಮಾಚಾರಿ ಚಾರುನ ತುಂಬಾನೇ ಇಷ್ಟಪಡ್ತಾ ಇದ್ವು. ಈ ಕಡೆ ರಾಮಾಚಾರಿನ ಇಷ್ಟಪಡ್ತಕ್ಕಂಥ ಆ ಹುಡುಗಿ ಏನ್ ಮಾಡೋದು ರಾಮಾಚಾರಿನ ಪಡ್ಕೊಳ್ಳೋದಕ್ಕೆ? ಈ ಕಡೆ ರಾಮಾಚಾರಿ ಮತ್ತೆ ಚಾರು ಮತ್ತೆ ಆ ಹುಡುಗಿ ಈ ಟ್ರಯಾಂಗ್ಯುಲರ್ ಲವ್ ಸ್ಟೋರಿ ಮುಂದೆ ಹೇಗೆ ಸಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೀಚ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.